Whenever you get lost.
Hey guys, welcome back to new vlog. ಇವತ್ತು ನಮ್ಮ ಮನೇಲಿ ತಿಂಡಿ ದೋಸೆ ಗೈಸ್. ಅಲ್ಲ, ಮಧ್ಯಾಹ್ನಕ್ಕೆ ಊಟ ದೋಸೆ. ಇವಾಗ ಕಾಲೇಜಿಗೆ ಹೋಗಿದ್ನ ಮಧ್ಯಾಹ್ನ ಹಂಗೆ, ಈಗ ಬಂದಿದ್ದೀನಿ ಊಟಕ್ಕಂತ ಬಂದೆ. ನಮ್ಮಮ್ಮ ಬೆಳಗ್ಗೆ ದೋಸೆ ಹಿಟ್ಟು ಮಾಡಿದ್ರ, ಬಟ್ ನಾನು ದೋಸೆ ತಿನ್ಕೊಂಡೇನು ಹೋಗಿರ್ಲಿಲ್ಲ. ಈಗ ಬೆಳಗ್ಗೆದೇ ತಿಂಡಿ ಇವಾಗ ಮಧ್ಯಾಹ್ನ ಕೊಡ್ತವ್ರೆ.
ದೋಸೆ ಹಿಟ್ಟು ಮಾಡಿದ್ದಿಲ್ಲ, ದೋಸೆ ಮಾಡಿದ್ದೆ, ನೀನು ಬಂದು ತಿನ್ನಲಿಲ್ಲ ಅಷ್ಟೆ. ದೋಸೆ ಹಿಟ್ಟು ಮಾಡಿದ್ರು ಅಂತ.
ದೋಸೆ ಹಿಟ್ಟು ಮಾಡಿದ್ರು ತಾನೇ?
ದೋಸೆ ಮಾಡಿದ್ದೆ, ನೀನು ದೋಸೆ ಹಿಟ್ಟು ನಾನು ಮಾಡಿರ್ತೀನಿ ಸರಿ, ನಿನಗೆ ದೋಸೆ ಮಾಡಿದ್ದೆ.
ಕರೆಕ್ಟಾ? ಆಯ್ತೆಲ್ಲ ರೆಡಿನಾ?
I am ready, bro.
Then come outside.
Come. You come first, fast.
You come outside bro, I am standing here only.
I'm sitting in compound, come.
Okay, wait just a minute. Guys, dosa ಎಲ್ಲ ತಿಂದ ಆಯಿತು, ಕಾಲೇಜಿಗೆ ಹೊರಡೋಣ. Guys, see this guy.
ಈಗ ತೋರಿಸ್ಬೇಡ ಸುಮ್ಮನಿಲ್ಲ.
ತಡಿ ತಡಿ ಹಂಗಂತ ಮಾಡ್ತಾಯಿದ್ದೀನಿ ಗುರು. ಗಡ್ಡ ಗಡ್ಡ ತಕ್ಕೊಂಬಿಟ್ಟವನ್ ಗುರು ನಮ್ಮ ಸಾತ್ವಿಕ್. ತಿರುಗ್ಲೇ ಇಲ್ಲಿ ಹಂಗೇನ್ ಕಾಣಲ್ಲ, ಏನ್ ನಾಚ್ಕೊಂಡು ಹೋಗ್ತವನೆ. ಅದ್ ಬೇರೆ ಇವಂದು ಭವನಿಂದ ಒಂದು ವರ್ಕ್ ನಡೀತಿದೆ ಅಪ್ಪ ಇತ್ತೀಚೆಗೆ ಸಂಜೆ ಹೊತ್ತು. ಹೇಳ ಗೈಸ್, ಹಂಗಂತ ಈಗ ವೀಡಿಯೋ ಮಾಡ್ತಿರ್ಬೇಕಿದ್ರೆ ನಂದು ಐಫೋನಲ್ಲಿ ಸ್ಟೋರೇಜಿಂದು ಪ್ರಾಬ್ಲಮ್ ತೋರಿಸ್ತು, ಅಂದರೆ ಸ್ಟೋರೇಜ್ ಫುಲ್ ಆಗಿದೆ ಅಂತ. ಇವಾಗ ಅದನ್ನು ಕಂಟಿನ್ಯೂ ಮಾಡ್ತೀನಿ. ನಮ್ಮ ಸಾತ್ವಿಕಿನ ಗಡ್ಡ ನೋಡ್ಕೊಬಿಡಿ, ಏನಾಗಿಲ್ಲ ಗುರು, ಸ್ವಲ್ಪ ಟ್ರಿಮ್ ಮಾಡ್ಕೊಂಡವನು ಅಷ್ಟೇ.
ತೆಗಿಲ್ಲ ಆಯ್ತು.
ಅದಕ್ಕೆ ಏನೋ ದೊಡ್ಡದೇನೋ ಆಗ್ಬಿಟ್ಟೈತೆ ಅನ್ನಂಗೆ ಆಡ್ತವನೆ. ಅದೆಲ್ಲ ಬಿಡಿ ಗೈಸ್, ಇವಾಗ ನಮ್ಮ ಸಾತ್ವಿಕ್ ಅವ್ರ ಮನೇಲಿ ಒಂದು ಬೈಕ್ ತಗೊಡ್ತವ್ರೆ, ಯಾವುದು ಅಂತ ಗೆಸ್ ಮಾಡಿ.
ಏ ಸುಮ್ಮನಿರು, ಅವೆಲ್ಲ ಹೇಳ್ಬೇಡ.
CC ಒಂದು 400 ಮೇಲೆ. ಹ್ಞೂ, ನಾನು ಅದಕ್ಕೆ ಎಕ್ಸಾಕ್ಟಾಗಿ ಹೇಳ್ತಿಲ್ಲ.
ಹೇಳ್ಬೇಡ ಸುಮ್ಮನಿರ. ಈಗ ಹೇಳಲೇಬೇಡ. ಈಗ ಹೇಳಲೇಬೇಡ, ಬಂದ್ಮೇಲೆ ತೋರ್ಸೋ ನೋಡೋಣ ಬಿಡು.
ಸರಿ ಗೈಸ್, ಈಗ ನಾನು ಏನು ಹೇಳಿದೆ ಅದೆಲ್ಲ ಸುಳ್ಳು.
ಲೋ ನಿಂಗೆ ಹ್ಯಾಚ್ ಮಾಡಿಸ್ತಾ ಕಣಪ್ಪ. ಲೋ ಹಂಗೆಲ್ಲ ಹೇಳಬೇಡ ಕಣ್ಲ, ಆಫ್ ಮಾಡ. ಲೋ ಹಂಗೆ ಹೇಳಬೇಡ ಸುಮ್ಮನಿರು.
ಏ, ಅದಕ್ಕೆ ಎಕ್ಸಾಕ್ಟಾಗಿ ಹೇಳಿಲ್ಲ ಕಣಲ್ಲಿ.
ಆಗಲ್ಲ
ಗೈಸ್, ಕ್ಲಾಸ್ ಎಲ್ಲ ಮುಗೀತು ಗೈಸ್. ನೋಡಿ, ಇವತ್ತು ನಮ್ಮ 220ನ ಯಾವ ಥರ ನಿಲ್ಸಿದ್ದೀನಿ. ಎಲ್ಲರೂ ಈ ಥರ ನಿಲ್ಸಿದ್ರೆ ನಾನು ಹಿಂಗೆ ಉಲ್ಟಾ ನಿಲ್ಸ್ಬಿಟ್ಟು ಮಿಡಲ್ ಸ್ಟ್ಯಾಂಡ್ ಹಾಕಿದ್ದೀನಿ ನೋಡಿ ಇಲ್ಲಿ. ಲಕ್ ಅಯ್ಯ ಸುಮ್ಮನೆ ಇಲ್ಲ. ನಾಳೆ ಎಷ್ಟು ಗಂಟೆ ಹಂಗೆ ಎಕ್ಸಾಮು? ಹ್ಞೂ ಬಾ ಹೋಗೋಣ. ಬರ್ತೇನ ರಘು?
ಯಾಕೆ
ಬೇ ಇಲ್ಲ ಕಣ, ಹತ್ರದಲ್ಲೇ ಇರೋದು.
ನೀರಾಯ್ತಾ?
ಓ
ಅಲ್ಲಿ ನೀರ್ ಬತ್ತಿತ್ತು, ಈಗ ಏನ್ ಕತೆನ ಗೊತ್ತಿಲ್ಲ. ನೀರಿಲ್ಲ ಅಲ್ಲಿ.
ಹಂಗಾರೆ ಬಾ, ಹಂಗಾರೆ ಸ್ಕ್ವೇರ್ ಕೆರೆ ರೈಟ್ ಸೈಡಿಗೆ ಹೋಗೋಣ.
ಸ್ಕ್ವೇರ್ ಕೆರೆಗೆ ಹೋದವ
ಅದೇ ಮತ್ತೊಂದು ಕೆರೆ ಇತ್ತಲ್ಲ.
ತೋರಿಸ್ಬೇಡ.
ಹಾ ಬಾ ಮತ್ತೆ ಹೋಗೋಣ.
ನಿಮ್ಮ ಮಾವನ ವಿಡಿಯೋ ಮಾಡಿ ತೋರಿಸ್ಬಿಡು.
ಏನಕ್ಕೆ ನಿನ್ನೇನ್ ತೋರ್ಸ್ಬೇಡ ಅಂತನಾ?
ನಿಮ್ಮ ಮಾವನ ವಿಡಿಯೋ ಮಾಡಿ, ನಿಮ್ಮ ಮಾವನ ವಿಡಿಯೋ ಮಾಡಿ ತೋರಿಸ್ಬಿಟ್ಟು ಇವನೇ ನಮ್ಮ ಮಾವ ಅಂತೇಳಿ.
ಏ ತೆಗಿಯಲ್ಲ. ಹಾ ಗಡ್ಡ ಟ್ರಿಮ್ ಮಾಡಿರೋದಕ್ಕೆ ತೋರ್ಸ್ಬೇಡ ಅಂತವನೆ.
ಏ
ಹೋಗ್ ಹೋಗ್ ಹೋಗ್, ಇಡಿ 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 ಇಡಿ.
ಲೇಡೀಸ್ ತರ ಅದಕ್ಕೆ.
ಸುಮ್ಮನೆ ಆಯ್ತು ಬಿಡ್ಲ, ತೆಗ್ದೇನೆ.
ಆಯ್ತು, ಆಫ್ ಮಾಡು, ಆಯ್ತು.
ಬಾ ಬಾ ಹೋಗೋಣ ಬಾ.
I will be there for you. I'll pick you up when you are down, down.
Guys, ನಮ್ಮ ರಾಘು ನೋಡಿ ಅಲ್ಲಿಗೆ ಹೋಗಿ ಸನ್ಸೆಟ್ಟನ್ನ ಫೀಲ್ ಮಾಡ್ಕೊತವನೆ. ಬಾರ, ಜೋಳ ಕೀಳ್ಬೇಡ, ಹಂಗೆಲ್ಲ ಕೀಳ್ಬೇಡ, ಬಾರಪ್ಪ ಬಾರೋ ಮರಿ. ಗೈಸ್, ಮನೆಗೆ ಬಂದೆ ಗೈಸ್. ಅಲ್ಲಿ ಜಾಸ್ತಿ ಹೊತ್ತೇನು ಇರಲಿಲ್ಲ, ಆಮೇಲೆ ಬಂದ್ಬಿಟ್ವಿ. ಒಂಥರ ಬೋರ್ ಆಗ್ತಿತ್ತು ಇವತ್ತು. ಅದು ಬೇರೆ ನಂಗೆ ಇವಾಗ ಹೊಟ್ಟೆ ಬೇರೆ ಹಸು ಬೇರೆ ಆಗ್ತೈತಾ. ಅದಕ್ಕೆ ನಮ್ಮ ಅಮ್ಮಂಗೆ ಹೇಳ್ದೆ, ಅದು ನಮ್ಮಮ್ಮ ಒಂದು ಬ್ರೆಡ್ಡಲ್ಲಿ ಇದು ಮಾಡ್ತಾರೆ, ಬ್ರೆಡ್ ಟೋಸ್ಟ್ ಥರ, ಅದಕ್ಕೆ ಅದನ್ನ ಮಾಡ್ಕೊಡಮ್ಮ ಅಂತ ಕೇಳಿದೆ. ಅದಕ್ಕೆ ಇವಾಗ ಅಮ್ಮ ಎಷ್ಟಮ್ಮ ಟೊಮೊಟೊ ಮೆಣಸಿನ್ಕಾಯಿ ಒಂದಾ ಐದಾರ? ಗೈಸ್, ನಮ್ಮಮ್ಮ ನೋಡಿ ಪಟ್ ಅಂತ ಇದು ಬ್ರೆಡ್ ಟೋಸ್ಟಿಗ ಮಾಡಿಕೊಟ್ಟವ್ರೆ.
ಪಟ್ಟನ ಆಗಲ್ಲ ಇದು.
ಪಲ್ಯ ತೋರ್ಸೋದು. ಅದಕ್ಕೆ ಏನೇನು ಹಾಕಿದ್ಯಮ್ಮ? ಟೊಮೊಟೊ, ಈರುಳ್ಳಿ, ಮೆಣಸಿನ್ಕಾಯಿ ಅಷ್ಟೇ.
ಬೆಳ್ಳುಳ್ಳಿ.
ಆಮೇಲೆ ಇದೊಂದು ಚೀಸು. ಗೈಸ್, ಸಿಂಪಲ್ಲು ಮಾಡ್ಕೊಬಿಡಿ ನೀವು, ಸಖತ್ತಾಗಿರುತ್ತೆ. ಗೈಸ್, ಸ್ಪ್ಲೆಂಡ್ರಿಗೆ ಇವತ್ತು ನಮ್ಮಪ್ಪ ಪೆಟ್ರೋಲ್ ತಗೊಂಡು ಬಂದು ಹಾಕೋರ ಪೆಟ್ರೋಲು. ಬಟ್ ಇದನ್ನ ನಮ್ಮಪ್ಪನ ಸ್ಟಾರ್ಟ್ ಮಾಡೋಕೆ ನೋಡಿದ್ರಂತೆ, ಬಟ್ ಸ್ಟಾರ್ಟ್ ಆಗಲಿಲ್ಲ. ನಾನು ಕಾಲೇಜಿಂದ ಬಂದ್ಬಿಟ್ಟು ಸ್ಟಾರ್ಟ್ ಮಾಡೋಕೆ ಟ್ರೈ ಮಾಡಿದೆ, ಬಟ್ ಸ್ಟಾರ್ಟ್ ಆಗಲಿಲ್ಲ ಗುರು. ಅಂದರೆ ನನ್ನ ಪ್ರಕಾರ ಬ್ಯಾಟ್ರಿ ವೀಕ್ ಆಗೈತೆ. ನೋಡಿ ಇಲ್ಲಿ, ಈ ಕೀ ಆನ್ ಮಾಡಿದ್ನಾ, ಇಲ್ಲಿ ನ್ಯೂಟ್ರಲ್, ಈಗ ಪ್ರೆಸೆಂಟ್ ಈಗ ನ್ಯೂಟ್ರಲಲ್ಲಿ ಇದೆ. ಆ ನ್ಯೂಟ್ರಲಲ್ಲಿ ಇರೋದು ಲೈಟು ತೋರಿಸ್ತಿಲ್ಲ, ಜೊತೆಗೆ ಆರನ್ನು ಹೊಡಿತಿಲ್ಲ. ನೋಡಿ ಇಲ್ಲಿ, ಹಾಂ ಆರನ್ನು ಹೊಡಿತಿಲ್ಲ. ಅದಕ್ಕೆ ಒಂದ್ಸಲ ತಳ್ಳಿಬಿಟ್ಟು ಸ್ಟಾರ್ಟ್ ಮಾಡಬೇಕು. ಗಾಯ್ಸ್, ನಾವು ಬಂದಿದ್ದೀವಿ ನಿಗೂಢ ರಸ್ತೆಗೆ.
ಇದ್ರಿಂದ ಒಳಗೆ
ಬೇಡ ಬಿಡು, ಕೊಡು ಫುಲ್ ಏನಂತೆ.
ಇರೋದು ಹಿಂಗೆ ನಡಿ.
ಗಾಯ್ಸ್, ನಾವು ಬಂದಿದ್ದೀವಿ ನಿಗೂಢ ರಸ್ತೆಲಿ, ಅದು ನಮ್ಮ ಸ್ಪ್ಲೆಂಡ್ರಲ್ಲಿ. ಫುಲ್ ಮಾಮೂಲಿ ಟಚ್ಚೇ ಮಾಡ್ಲಾ, ಕಾಣ್ಲಿ ಸುತ್ತಮುತ್ತ.
ಸರಿ ಸುಮ್ಮನೆ ಮತ್ತೆ ಕಾಣಿಸ್ತೈತೆ.
ಕಾಣ್ಲಿ ಕಣ್ಲಾ. ಲೆಫ್ಟಾ ರೈಟ್ ಸ್ಟ್ರೈಟ್ ಅಲ್ಲ. ಓಹೋ ಲೋ, ಏನಿದು?
ಯಾರ ಈ ತರ ಕಾಣ.
ಅಯ್ಯ ವೈಟ್ ಆಗಿ ಯಾರೋ. ಓ ಸಾದಿಕ್ಕದ್ ಯಾವಾಗ ಇವಾಗ ಸಿಕ್ಕಿದ್ರೆ ಹೆಂಗಂತ್ಯಾ?
ಕ್ಲೋಸ್. ಏನಾರ ನಡಿಲ್ಲ, ರಾತ್ರಿ ರಾತ್ರಿ ಎಲ್ಲಿಂದ ಎಲ್ಲಿಂದ ಬರ್ತಾರೆ, ಇದ್ಯಾವ್ದಲ್ಲ ನಡಿಲ್ಲ.
ಹೇಳಕ್ ಬಂದ್ರೆ ಅಷ್ಟೇ
ಜೈ ಶ್ರೀರಾಮ್. ನೋಡಿ ಇಲ್ಲೆಲ್ಲ ಮನೆಗಳಿಗೆ ಬರೋರು.
ಅಲ್ಲ. ಓಹೋ ಹೋ ಹೋ,
ಉಯ್, ಉಂದ್ಕೊಳತ್ತೆ ಉಂದ್ಕೊಳತ್ತೆ. ಆಹಾ, ಬೋಲೋ ಶ್ರೀರಾಮಚಂದ್ರ ಕಿ.
ಜೈ. ಓ ಇಲ್ಲಿಂದ ಇಲ್ಲಿಂದ ನೋಡಪ್ಪ ಇರೋದು. ಲೋ ಕುಡುಕ್ರಿದ್ರೆ ಅಲ್ಲಿ ಏನ್ಲ ಮಾಡೋದು, ಅವ್ರ ಜೊತೆನೆ ಕುಡಿಯೋಣ ಹಂಗಂತ್ಯ?
ಬಾಡಿ ಬಿಲ್ಡರ್ ಜಿಮ್ಗೆಲ್ಲ ಆಯ್ತು, ಇದಕ್ಕೆ ಹೋಯ್ತಿದ್ಯಾನಪ್ಪ.
ತೋರ್ಸ್ಕ ನಿನ್ನುವೆ. ಗಾಯ್ಸ್, ಸ್ಪ್ಲೆಂಡರ್ ಅಲ್ಲಿ ಎಂತ ಚಾಲೆಂಜ್ ಮಾಡಿದೀವಿ ಅಂದ್ರೆ, ಅಯ್ಯ ಅಲ್ಲಿ ಯಾರೋ ಕಿರ್ಚಂಗಾಗ್ಲಿಲ್ವಾ? ಹಾ ನಿಜ ಕಣ, ಓಯ್ ಅನ್ನಂಗಾಯ್ತು ಕಣ.
ಆಯ್ತು.
ಹ್ಞೂ ಕಣ, ಫ್ರಂಟಲ್ಲಿ ಯಾರೋ ಮಾತಾಡ್ತವ್ರೆ. ಏನ ದಾರಿ ಮುಗಿತಾನೆ ಇಲ್ಲ.
ಲವ್, ಇನ್ನ ಬಂದು ಅರ್ಧ ಅರ್ಧ ಏನು ಅರ್ಧ ಎಷ್ಟು, ಅರ್ಧ ಕಿಲೋಮೀಟ್ರಾ?
ಅಯ್ಯೋ ಹೋ ಹೋ. ಇನ್ನ ಕಿಲೋಮೀಟರ್.
ಇಲ್ಲಿ ಒಳಗೆ ಆಫ್ ರೋಡಿಂಗು.
ಓಹೋ ಹೋ ಹೋ. ಸಾತ್ವಿಕು
ಇಲ್ಲಿ ಲೆಫ್ಟ್ ತಗ, ಲೆಫ್ಟ್ ತಗ, ಲೆಫ್ಟ್ ತಗ.
ಲಾ ನಿಜ. ಗೈಸ್ ಆಕ್ಚುಲಿ ಈಗ ಸ್ಪ್ಲೆಂಡರ್ ಎಲ್ಲ ಸ್ಟಾರ್ಟ್ ಆಯ್ತು ಗೈಸ್. ಈಗ ನಾನು ಒಬ್ಬನೇ ತಳ್ಳಕ್ ಆಗ್ಲಿಲ್ಲ, ಜೊತೆಗೆ ನಮ್ ಸಾತ್ವಿಕನು ಕರ್ಕೊಂಡು ಹೋಗಿದ್ನ. ಅಂತೂ ಫೈನಲ್ ಆಗಿ ಸ್ಟಾರ್ಟ್ ಎಲ್ಲ ಆಯ್ತು. ಇವಾಗ ಹಂಗೆ ಒಂದ್ ರೌಂಡ್ ಈಗ ಇಲ್ಲೇ ಸ್ಫೂರ್ತಿ ಕಾಫಿ ಹತ್ರಕ್ಕೆ ಈಗ ಬಂದಿದೀವಿ. ಮನೇಲಿ ನಮ್ಮಮ್ಮ ಟೀ ಮಾಡ್ಕೊಟ್ಟಿದ್ರು, ಬಟ್ ಅದಕ್ಕೆ ನಾನೇನು ತಗೊಂಡಿಲ್ಲ. ಈಗ ಬಾಯ್ಸ್ ಎಲ್ರು ಈಗ ಇಲ್ಲಿ. ಗೈಸ್ ಗಾಡಿನ ಸ್ಟಾರ್ಟಿಂಗ್ ಅಲ್ಲೇ ಈಗ ಬಿಟ್ಟಿದ್ದೀನಿ, ಆಮೇಲೆ ಮತ್ತೇನಾದ್ರು ಕೈ ಕೊಟ್ರೆ ಕೈ ಕೊಡಲ್ಲ, ಬಟ್ ಸುಮ್ಮನೆ ನನ್ನ ಸೇಫ್ಟಿಗೆ.
ಫ್ಲಾಶ್ ಆಫ್ ಮಾಡು.
ಗೈಸ್ ಹಂಗಂತ ಒಬ್ರು ಕಮೆಂಟ್ ಆಗ್ತಾನೆ ಇರ್ತೀರಾ, ನಮ್ ಏನೋ ಶರತಿಗೆ ತುಂಬಾನೇ ದೌಲತ್ತು ಆಟಿಟ್ಯೂಡ್ ಏನೋ ಆಗ್ತಾ ಇರ್ತಾರೆ. ಬಟ್ ಇವನ್ಗೆ ದೌಲತ್ತಿಲ್ಲ ಅಲ್ಲ, ಏನೋ ಅತಿ ಅತಿ ದೌಲತ್ತು, ಅಹಂಕಾರ ಇಲ್ಲ ಗುರು. ಪಾಪ ನಮ್ ಶರತ್ತು ಒಳ್ಳೆ ಹುಡುಗ, ನಮ್ ಚಾಮರಾಜನಗರದ ಹುಡುಗ.
ಅಹಂಕಾರದ ಮುದ್ದೆ ಮುದ್ದೆ ಇದಲ್ಲ.
ನಾನು BCA with other connection.
ನೀನೇನ್ ಗಟ್ಟೆ ನೋಡಿ ಅಲ್ವಾ ಶರತ?
ಅವನ್ನ ಕೇಳ್ತೀಯ ಗುರು ನೀನು ಗಟ್ಟು ಅಂತ.
ನೀನು
ನಾ ಪೂರ್ತಿ ಗಟ್ಟು.
ಪೂರ್ತಿ
ಆಲ್ಮೋಸ್ಟ್ ಎಲ್ಲ ಬಿ ಅನ್ಸರ್ ಐತೆಗಲ್ಲ, ಬಿಗೆ ಹಾಕ್ಬಿಟ್ರೆ
ಪಕ್ಕನಾ?
ಪಕ್ಕ.
ಅಸೈನ್ಮೆಂಟಲ್ಲಿ ಬಿ ಅದೇ, ಅಲ್ಲಿ ಕ್ವಶನ್ ಪೇಪರ್ ಬಿ ಇರುತ್ತೆ ಹೆಂಗೆ ಗ್ಯಾರಂಟಿ?
ಅದೇ
ನಾನಂತೂ ಎಲ್ಲಕ್ಕೂ B. B the intermediate node of
guys actually ನಮ್ಗೆ ನಾಳೆ ಒಂದು ಎಕ್ಸಾಮ್ ಐತೆ ಗುರು, ಟೆಸ್ಟ್ ಐತೆ ಅಲ್ಲ, ಎಕ್ಸಾಮೇ ಅನ್ಕೊಳ್ಳಿ.
the intermediate node of can the performance. ಯಾ ನಾವೇನು ಓದ್ತೀವೋ ಅವಾಗ ನಾವು ಬಡವರು.
ಯಾವ ಸಾಂಬಾರು?
ಸಾಂಬಾರ್ ನುಗ್ಗೆಕಾಯಿ ಸಾಂಬಾರ್. ಇದೆಲ್ಲ ಬಾಳೆಹಣ್ಣು ಐತಕ್ಕ,
ಕಾಯಿ ಬಾಳೆಹಣ್ಣಿಲ್ಲ,
ತಿನ್ಬೋದು ಪಚ್ಚ ಬಾಳೆಹಣ್ಣಲ್ವಾ?
ಬಚ್ಪಾಳೆನೇ ತಿನ್ಬಾರ್ದು ಕಾಯಿನ.
ಗಂಡು ಮಕ್ಕಳು ಯಾವುದೇ ಆಗಲಿ ತಿಂತಾರೆ. ಮೊಟ್ಟೆ ಗ್ರೇವಿ ಇಲ್ಲ, ಇದು ಮೊಟ್ಟೆ ಫ್ರೈ ಹೆಂಗೈತಂತ ಹೇಳ್ರಪ್ಪ.
ಇಲ್ಲ ಚಟ್ನಿ,
ಎಗ್ ಮಸಾಲ
ಅದೇನೋ ಚಟ್ನಿ ಐತೆ ಅಂದಲ್ಲ.
ಚಟ್ನಿ ನೀವು ತಿನ್ನಲ್ಲ ಅಂದ್ಬಿಟ್ಟು ಇದನ್ನೇ ಮಾಡವ್ರೆ. ಹೆಂಗೈತೋ ಎಗ್ ಮಸಾಲ
ಚೆನ್ನಾಗೈತೆ, ಸ್ಪೈಸಿ ಆಗಿದೆ
ಶರತ್ತು? ಹಾಂ
ಚೆನ್ನಾಗೈತೆ.
ಅಷ್ಟೇ. ಒಂದು ರಿಯಾಕ್ಷನ್, ನೋ ರಿಯಾಕ್ಷನ್. ಚೆನ್ನಾಗೈತೆ. ಇದು ಅನ್ನಕ್ಕೆ ನಂಚ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ.
ಇವತ್ತಷ್ಟು ಖಾರ ಇಲ್ಲ, ನೆನ್ನೆ ಸಖತ್ ಖಾರ ಮಾಡಿದ್ರು.
ಮಧ್ಯಾಹ್ನ ಬಿರಿಯಾನಿ, ಆಮೇಲೆ ನಾನು ಒಂದು ಪ್ಲೇಟ್ ಕಬಾಬು ತಗೊಬಂದ.
ಏ ಕಾಡು, ಆಫ್ ಮಾಡು.
ಹ್ಞೂ
ಬಿರಿಯಾನಿ ತಿಂದ ಮಾಡ.
ನಾನ್ ವೆಜ್ ತಿನ್ನಲ್ಲ.
ಹಂಗೆ.
ಶರತ್ತು ಕುಷ್ಕ, ನೀವಿಬ್ರು ಬಿರಿಯಾನಿ ತಗೊಂಡ್ರಾ?
ಯಾರಿಬ್ರು?
ಓ, ಬರೀ ನೀನೊಬ್ಬ.
ನಾನು ಬಿರಿಯಾನಿ, ಅವ್ನು ಕುಸ್ಕ. ಕಬಾಬ್ ತಗೊಂಡ್ರೆ ತಿನ್ಲೇ ಇಲ್ಲ.
ಹೌದೇನಾ?
ವೆಜ್ ಅಲ್ವೇನಾ?
ಏ, ಟೇಸ್ಟ್ ಮಾಡೋ ಇರಲಿ, ಚೆನ್ನಾಗಿರ್ತದೆ. ಬೇಡ ಅಂತೀಯಾ?
ಆಫ್ ಮಾಡಿ ಹೇಳ್ತೀನಿ.
ಗೈಸ್, ನಮ್ಮ ಶರತ್ಂಗೆ ಖಾರ ಹತ್ಕೊಂಡೈತೆ. ಇದು ಮೊಟ್ಟೆದು ಗ್ರೇವಿ. ಮತ್ತೆ ರಾಘು, ಏನು ಸಮಾಚಾರ?
ಹೇಳ್ಬೇಕು, ಏನು ಸಮಾಚಾರ?
ಸರಿ, ಬಾಯ್.
Someone to carry you. If you are in the dark, I'll shine a light for you. Show you the way when you get lost, lost. I will hold on tight and I will make it right forever.